ಭಾರತೀಯ ವೈದ್ಯಕೀಯ ಸಂಘ, ಕನ್ನಡ ವೈದ್ಯ ಬರಹಗಾರರ ಸಮಿತಿ, ಕೆ.ಎಲ್.ಇ. ವಿಶ್ವವಿದ್ಯಾಲಯ ಕನ್ನಡ ಬಳಗ ಹಾಗೂ ಜವಾಹರಲಾಲ್ ನೆಹರು ವೈದ್ಯಕೀಯ ಕಾಲೇಜುಗಳ ಸಂಯುಕ್ತಾಶ್ರಯದಲ್ಲಿ ಬೆಳಗಾವಿಯಲ್ಲಿ ನಿನ್ನೆಯಿಂದ 2 ದಿನಗಳ ಕಾಲ ಆಯೋಜಿಸಿರುವ ಕನ್ನಡ ವೈದ್ಯ ಬರಹಗಾರರ 5ನೇ ರಾಜ್ಯಮಟ್ಟದ ಸಮ್ಮೇಳನಕ್ಕೆ ಸಾಹಿತಿ ಜಯಂತ್ ಕಾಯ್ಕಿಣಿ ಚಾಲನೆ ನೀಡಿದರು. ಹಿರಿಯ ವೈದ್ಯ ಸಾಹಿತಿ ಡಾ ನಾ ಸೋಮೇಶ್ವರ, ಡಾ ಕೆಆರ್ ಶ್ರೀಧರ, ಭಾರತೀಯ ವೈದ್ಯಕೀಯ ಸಂಘದ ಅಧ್ಯಕ್ಷ ಡಾ ಎಸ್ ಶ್ರೀನಿವಾಸ್, ಕೆ.ಎಲ್.ಇ. ಸಂಸ್ಥೆಯ ಕಾರ್ಯಾಧ್ಯಕ್ಷ ಡಾ ಪ್ರಭಾಕರ ಕೋರೆ ಮತ್ತಿತರರು ಉಪಸ್ಥಿತರಿದ್ದರು. ವೈದ್ಯ ಸಂಗಮ ಸ್ಮರಣ ಸಂಚಿಕೆ ಸೇರಿದಂತೆ 9 ವಿವಿಧ ವೈದ್ಯಕೀಯ ಗ್ರಂಥಗಳನ್ನು ಲೋಕಾರ್ಪಣೆ ಮಾಡಲಾಯಿತು. ಡಾ ಸುರೇಶ್ ಸಗರದ ಹಾಗೂ ಡಾ ಸುನಂದಾ ಆರ್ ಕುಲಕರ್ಣಿ ಅವರಿಗೆ ಪ್ರಸಕ್ತ ಸಾಲಿನ ವೈದ್ಯ ಸಾಹಿತಿ ಪ್ರಶಸ್ತಿ ಪ್ರದಾನ ಮಾಡಲಾಯಿತು.
ಪ್ರಸಾರವಾಗುತ್ತಿದೆ. ಇದೇ ಜನವರಿ 4, 2022ಕ್ಕೆ.
ರಾಜ್ಯದ ವೈದ್ಯ ಬರಹಗಾರರು, ಸಾಹಿತಿಗಳು, ವೈದ್ಯಕೀಯ ವಿದ್ಯಾರ್ಥಿಗಳು ಸಮ್ಮೇಳನದಲ್ಲಿ ಪಾಲ್ಗೊಂಡಿದ್ದರು.
ಆರ್ಟ್ ಏನ್ ಮಾಡುತ್ತೋ ಲಿಟ್ರೇಚರ್
ಬಳಿಕ ಜಯಂತ್ ಕಾಯ್ಕಿಣಿ ಜೀವ ಸಂಕುಲಗಳ ಬಗ್ಗೆ ಅಧ್ಯಯನ, ಬರವಣಿಗೆ, ಚಿತ್ರ ಬರಹಗಳು ಪ್ರಕಟಗೊಂಡಿರುವುದು ವೈದ್ಯಕೀಯ ಸಮೀಕರಣದಿಂದ.
ನೀವು ಇವತ್ತಿನ
ಕಲೆ ಮತ್ತು ವಿಜ್ಞಾನ ಬೇರೆಯಲ್ಲ ಎಂಬುದಕ್ಕೆ ನಮ್ಮ ಹಿರಿಯ ಸಾಹಿತಿಗಳಾದ ಶಿವರಾಮ ಕಾರಂತ, ಕುವೆಂಪು ಹಾಗೂ ಬೇಂದ್ರೆ ಅವರ ಬರವಣಿಗೆ ಉತ್ತಮ ನಿದರ್ಶನ ಎಂದರು.
ಅದು ಎಲ್ಲರಿಗೂ ಅಪ್ಲೈ ಆಗುವಂಥದ್ದು, ಕಲೆಗಾರರಿಗೂ ಕೂಡ ಅಪ್ಲೈ ಆಗುವಂಥದ್ದು, ಒಬ್ಬ ಲೇಖಕನಿಗೆ ಅಪ್ಲೈ ಆಗುವಂಥದ್ದು, ಒಬ್ಬ ಶಿಕ್ಷಣ ತಜ್ಞನಿಗೆ ಅಪ್ಲೈ ಆಗುವಂಥದ್ದು, ಎವ್ರಿವೇರ್. ಅದು ಬಹಳ ಮಹತ್ವದ್ದಾಗಿದೆ.
ನಾಡಿನಾದ್ಯಂತ ವಿತರಣೆ ಮತ್ತು ಮಾರಾಟದ
ಡಾಕ್ಟರ್ ನಾ ಸೋಮೇಶ್ವರ, ಬದುಕಿನ ಆರೋಗ್ಯ ಮತ್ತು ಸೌಂದರ್ಯವನ್ನು ಸಮೀಕರಿಸುವ ಶಕ್ತಿ ವೈದ್ಯ ಬರಹಗಾರರಲ್ಲಿದ್ದು, ಆರೋಗ್ಯ ಸಾಹಿತ್ಯ ಕುರಿತು ಹೆಚ್ಚು ಗ್ರಂಥಗಳು ಹೊರಬರಬೇಕಿದೆ.
ಖಾಸಗಿ ಸಂಸ್ಥೆಗೆ ನಾಡಿನಾದ್ಯಂತ ವಿತರಣಾ ಜಾಲ ಇರಬೇಕು, ಅಂತಹ ಸಂಸ್ಥೆಯನ್ನೇ ಹಾಕಬೇಕು.
ಅಂತಹ ಪುಸ್ತಕಗಳನ್ನು ಶಾಲಾ ಪಠ್ಯಗಳಲ್ಲಿ ಅಳವಡಿಸುವ ಅಗತ್ಯವಿದೆ ಎಂದರು.
ಗ್ರಂಥಾಲಯಗಳಿಗೆ ಉತ್ತಮ ಆರೋಗ್ಯ ಗ್ರಂಥಗಳನ್ನು ಪೂರೈಸಬೇಕು. ಪ್ರತಿ ವೈದ್ಯ ವಿದ್ಯಾಲಯದಲ್ಲಿ ಕನ್ನಡ ಆರೋಗ್ಯ ಸಾಹಿತ್ಯದ ಗ್ರಂಥಾಲಯ ಸ್ಥಾಪನೆಯಾಗಬೇಕು. ಹಾಗೆಯೇ ಪುಸ್ತಕವನ್ನು ಕೊಳ್ಳೋದಕ್ಕೆ ಆದೇಶವನ್ನು ಕೊಡಬೇಕು. ಇಲ್ಲಿ ಕೆಎಲ್ಇಯಲ್ಲಿ ಕನ್ನಡ ಗ್ರಂಥಾಲಯ ಇರೋದು ಬಹಳ ಬಹಳ ಖುಷಿ ಕೊಡುವಂಥ ವಿಚಾರ.